ತುಂಬ ಸಖತ್ತಾಗಿದೆ. Two thousand three Kariya, two thousand twenty five Talwar ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಮಾಸ್ ಮೂವಿ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿದೆ. ರಾಕಿ ಅನ್ನೋ ಪಾರ್ಟ್ ಮಾತ್ರ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ.
ಸೂಪರ್ ಸೂಪರ್, ನಮ್ಮ ಅಕ್ಕನ ಮೂವಿ ಸೂಪರ್.
ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ ಸರ್.
ಸರ್ ಸಿನಿಮಾ ಹೇಗಿದೆ? ಸರ್ ಹೇಗಿದೆ?
ಚೆನ್ನಾಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ,
ಸೂಪರ್ ಆಗಿದೆ,
ತುಂಬ ಸಖತ್ತಾಗಿದೆ. Two thousand three Kariya, two thousand twenty five Talwar ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಎಸ್ಪೆಷಲಿ ಏನು ಸಸ್ಪೆನ್ಸ್ ಅಂತಂದರೆ ನಮ್ಮ ಯಜಮಾನ್ರು ಕ್ಲಾಪ್ ಮಾಡಿರೋ ಮೂವಿ, ನಮ್ಮ ದೇವರು challenging star D Boss, D Boss K ಅವ್ರು ಮುಟ್ಟಿದ್ದೆಲ್ಲ ಚಿನ್ನ, ಅವ್ರು ಕ್ಲಾಪ್ ಮಾಡಿದಾಗೆ ಈ ಸಿನಿಮಾ ಸಕ್ಸಸ್. ಸೂಪರ್.
ಫ್ಯಾಮಿಲಿ ಕುತ್ಕೊಂಡು ಎಲ್ಲ ಕುತ್ಕೊಂಡು ನೋಡ್ಬೋದು, ಎಲ್ಲರೂ ಬಂದು ನೋಡಿ. Good luck
bro. ಇದೊಂದು ಫ್ಯಾಮಿಲಿ ಸಿನಿಮಾ ಚೆನ್ನಾಗಿದೆ. ಅದು ನಮ್ಮ ಜೂನಿಯರ್ ಡಿ ಬಾಸ್ ಅಲಿಯಾಸ್ ಅವಿನ ಅವಿನಾಶ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಸೀನು ಕೂಡ ಚೆನ್ನಾಗಿದೆ. ತಲ್ವಾರ್ ಅನ್ನೋ ಹೆಸ್ರಿಗೆ ಒಂದೇ ಹೆಸರು, ಅದು ಧರ್ಮಣ. ಧರ್ಮಣ ಅಂದರೆ ಧರ್ಮಣ. ಆವಾಗ ನವಗ್ರಹ ಕ್ಯಾಡ್ಬರೀಸಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಈ ಚೆನ್ನಾಗಿದೆ. ಜೈ ಡಿ ಬಾಸ್.
ಡಿ ಬಾಸ್ ಸ್ಟೈಲಲ್ಲೇ ಮಚ್ಚೆಲ್ಲ ಕರೆಕ್ಟಾಗಿ
ಬ್ರೋ. ಪ್ರತಿಯೊಂದು ಸೀನು ಕೂಡ ಆ ಮಚ್ಚು ಹಿಡಿಯೋ ಗತ್ತು ಗಾಂಭೀರ್ಯ ಇರೋದು ಒಬ್ರಿಗೆ ಮಾತ್ರ. ಕರ್ನಾಟಕ ಗೊತ್ತು, ಚಾಲೆಂಜ್ ದರ್ಶನ್ಗೆ ಗೊತ್ತು. ಜೈ
Talwar super movie.
Super super super
super super.
ಪ್ರತಿಯೊಂದು ಸಾಂಗು ಕೂಡ ಇಷ್ಟ ಆಯ್ತು. ಅವ್ರ ಹಿಡಿಯೋ ಮಚ್ಚು ಸ್ಟೈಲ್ ಇದೆಯಲ್ಲ, ನನ್ನ ಮಗನ್ ಸೈಕ್ ಆಗುತ್ತೆ ಬ್ರೋ. ಏನಂದ್ರೆ ನಮ್ಮ ಡಿ ಬಾಸ್ ನನ್ನ ಅನ್ನ ದೇವರು, ಮನೆ ದೇವರು.
ಚೆನ್ನಾಗಿದೆ ಸಿನಿಮಾ ಮಾತ್ರ, ಸೂಪರ್ ಆಗಿದೆ. ಸಾಂಗ್, ಸ್ಟೋರಿ ಆಲ್ಮೋಸ್ಟ್ ನಾವು ಕೂಡ ಆಕ್ಟಿಂಗ್ ಮಾಡಿದ್ದೀವಿ, ಸೂಪರ್ ಆಗಿದೆ. ಬಂದ್ಬಿಟ್ಟು ಎಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ ಸಮೇತ ಬಂದ್ಬಿಟ್ಟು ನೋಡ್ಬೇಕಂತ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ಇಂಥ ಸಿನಿಮಾನ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಸೂಪರ್ ಆಗಿದೆ. Thank you.
Jai D boss.
Sir cinema ಹೇಗಿದೆ?
ಚೆನ್ನಾಗಿದೆ
ಸರ್ ಸಿನಿಮಾ ಹೇಗಿದೆ?
Good film.
Madam ಹೇಗಿದೆ ಸಿನಿಮಾ?
ಹಾಂ, ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾದಲ್ಲಿ ರೌಡಿಸಮ್ ಮಾಡಿರೋದು ಭಾಳ ತುಂಬ ಚೆನ್ನಾಗಿದೆ. ಅದು ನನ್ನ ನಮ್ಮ ಅತ್ತಿಗೆ ಮಗಳೇ ಮಾಡಿರೋದು, ಅವಳು ಅವಳು ಮಾಡಿದ್ದಾಳೆ, ಅವಳು ತಾಯಿ ಪಾಠ ಮಾಡಿದ್ದಾಳೆ, ಭಾಳ ಖುಷಿ ಆಯಿತು. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ತಲ್ವಾರ್ ಮೂವಿ ತುಂಬ ಚೆನ್ನಾಗಾಗಿದೆ, ಮುಂದಕ್ಕೆ ಚೆನ್ನಾಗಿ ಓಡುತ್ತೆ ಅಂತ ಅನ್ಕೊತೀವಿ.
ಯಾವ ಸಾಂಗ್ ಇಷ್ಟ ಆಯ್ತು?
ಮಾಡಿದ್ದಾರೆ ತಾಯಿ ಸಾಂಗ್.
ಸೊ ತಾಯಿ ಪಾತ್ರ ಮಾಡಿರೋದು ನಾನೇ. ಆ ಸಾಂಗ್ ನಂಗೆ ತುಂಬ ಇಷ್ಟ. ಹಾಂ ಹೌದು, ತುಂಬ ಚೆನ್ನಾಗಿದೆ ಮೂವಿ. ತುಂಬ ದಿನ ಆದಮೇಲೆ ರೋಸ್ ಹಿಡಿಯೋದನ್ನು ಬಿಟ್ಟು ತಲ್ವಾರ್ ಹಿಡ್ಕೊಂಡಿದ್ದಾರೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಅವರ ಒಂದು ಶೇಡ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ. Thank you.
Okay sir.
Super super, ನಮ್ಮ ಅಕ್ಕನ ಮೂವಿ ಸೂಪರ್.
ಸೀರಿಯಲ್ಸ್ ಅಲ್ಲಿಂದ ಬಂದಿರುವಂಥ ರಾಕಿ ಅವ್ರಿಗೆ ಒಳ್ಳೇದಾಗ್ಲಿ, ಆಲ್ the best. ಈ ಫಿಲಿಮ್ಗೂ ಚೆನ್ನಾಗಿದೆ, ಫಿಲಿಮ್ನ ನೋಡಿ ಎಲ್ಲರೂ ಕನ್ನಡ ಪೈರಸಿ ಮಾಡಬೇಡಿ, ಕನ್ನಡ ಫಿಲಿಮ್ ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಚೆನ್ನಾಗಿದೆ ಮೂವಿ, ಸೂಪರ್ ಮಾಸ್ ಮೂವಿ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿದೆ. ರಾಕಿ ಅನ್ನೋ ಪಾರ್ಟ್ ಮಾತ್ರ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಆ ರಾಕಿ ಅನ್ನೋ ಪಾರ್ಟ್ ಸೂಪರ್ ಆಗಿದೆ. ಎಲ್ಲರೂ ಬಂದು ಥಿಯೇಟರ್ ನೋಡಿ, ಫಿಲಮ್ ಮಾತ್ರ ಮಾಸ್ ಆಗಿದೆ sir. Psych movie sir, cycle psych movie. Rocky Rocky.
ಜೈ ಜೈ.
ಸೂಪರ್ ಸೂಪರ್ ಆಗಿ ಮಾಡಿದಾರೆ ಸರ್. ರಾಕಿ ಅನ್ನೋರು ಮಾತ್ರ ಚಂದ್ರ ಕಿಶೋರ್ ಅಂತ ಸಖತ್ತಾಗಿ ಮಾಡಿದ್ದಾರೆ
ಅವರು ಸೀರಿಯಲ್ ಮಾಡ್ತಾ ಇದ್ರು, ಫಸ್ಟ್ ಟೈಮ್ ಫಿಲಿಮ್ ಅಲ್ಲಿ ಮಾಡವ್ರೆ. ನೆಗೆಟಿವ್ ರೋಲ್ ಅವರು ಸಖತ್ತಾಗಿ ಮಾಡಿದ್ದಾರೆ ಅವರು.
ಸರ್. ಒಳ್ಳೆ ಮಾಸ್ ಎಂಟರ್ಟೈನ್ಮೆಂಟ್ ಮೂವಿ. ಎಲ್ಲ ಬಂದು ಥಿಯೇಟರ್ ನೋಡಿ ಸರ್, ಯಾರು ಪೈರಸಿ ಮಾಡ್ಬೇಡಿ.
ಥಿಯೇಟರ್ ನೋಡಿ, ಎಲ್ಲ ಥಿಯೇಟರ್ ನೋಡಿ.
ರಾಕಿಗೆ ರಾಕಿಗೆ
ಜೈ ಜೈ ತಲ್ವಾರ್ಗೆ ಜೈ, ಧರ್ಮ ಕೀರ್ತಿರಾಜ್ ಅಣ್ಣಂಗೆ.
ತಲ್ವಾರ್ಗೆ ಸರ್. ಧರ್ಮ ಕೀರ್ತಿರಾಜ್ ಸರ್, ಏನ್ sir acting, Dharma Keerthiraj acting next level sir. Acting ಮಾತ್ರ ಸೂಪರ್ ಸರ್.
ಅವರು ಪಕ್ಕ ಸೂಟ್ ಆಗುತ್ತೆ ಸರ್ ತಲ್ವಾರ್ಗೆ.
ಸರ್ ಹೀರೋಯಿನ್ ಯಾರು ಸರ್?
ಜೈ.
ಹೀರೋಯಿನ್ ತಿಂದಾಕ್ಬಿಟ್ಟಾರ sir screen. Super sir, super.
Rocky Rocky ಇಲ್ಲಿ ರಾಕಿ ರಾಕಿ ಇವರೇ ರಾಕಿ Rocky ಇವರೇ Rocky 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 bro super bro, ಸಕ್ಕತ್ತಾಗಿ ಮಾಡಿದ್ರ.
Rocky sir, ಇವರೇ sir Rocky. ಏನ್ sir film, super sir, super sir.
Negative roll ಇವ್ರದೇನೆ ಮಸ್ತ್.
ಸೂಪರ್ ಮಾಸ್ ಮಾಸ್ ಲುಕ್ಕಲ್ಲಿ ಬಂದಿದ್ದೀರಾ.
ಸ್ಟಾರ್ಟಿಂಗ್ ಅಲ್ಲೇ ಬ್ರೋ ನೀವೇ ಬಂದ್ಬಿಟ್ಟು super sir.
ಸಾಕತ್ತಾಗಿದೆ ಸರ್, ಸೂಪರ್ ಆಗಿ ಮಾಡಿದ್ರ sir. Sir
ಇಷ್ಟು ದಿವಸ ಅವ್ರನ್ನ ಚಿಕ್ಕ ಸ್ಕ್ರೀನ್ ಅಲ್ಲಿ ನೋಡ್ತಿದ್ವಿ, for the first time
Serial ನೋಡಿದ್ವಿ ಅಣ್ಣ ತಂಗಿ ಮತ್ತೆ ಇದ್ರಲ್ಲಿ ಬಿಗ್ ಸ್ಕ್ರೀನ್ ಫಸ್ಟ್ ಟೈಮ್ ಮಾಡಿದ್ದು.
big screen ಅಲ್ಲಿ ಬಂದಾಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನೆಗೆಟಿವ್ ಇವ್ರದೇ ಸ್ಟಾರ್ಟಿಂಗ್ ಅಲ್ಲೇ ಸ್ಟಾರ್ಟ್ ಆಗೋದು ಇವರಿಂದಾನೆ.
super sir, ಒಳ್ಳೆ ಆಕ್ಟರ್ ಸರ್, ಒಳ್ಳೆ ಭವಿಷ್ಯ ಇದೆ sir, ಒಳ್ಳೆ ಭವಿಷ್ಯ ಇದೆ sir.
ಚೆನ್ನಾಗಿ ಮಾಡಿದೀರಾ ಬ್ರೋ, ಸಕ್ಕತ್ತಾಗಿ ಮಾಡಿದೀರಾ bro, super super,
Next ನಮ್ ಕನ್ನಡ ಇಂಡಸ್ಟ್ರಿ ನೀವು ಆಡ್ಬೇಕು sir.
all the best bro. ಮತ್ತೆ ಇದೇ ತರ ಇನ್ನೂ ಒಳ್ಳೊಳ್ಳೆ ಫಿಲಿಂ ತೆಗೀರಿ, ಕನ್ನಡ ಫಿಲಿಂ ನ ಬೆಳೆಸಿ ಚೆನ್ನಾಗಿರ್ಲಿ,
ನಮ್ ವಿಷಯ ಏನಂದ್ರೆ ನಮ್ ವಿಷಯ ಏನಂದ್ರೆ ಅವ್ರಿಗೆ ಇನ್ನೂ ದೊಡ್ಡ ದೊಡ್ಡ ಸ್ಕ್ರೀನ್ ನಲ್ಲಿ ಸಿಗ್ಲಿ, ಒಳ್ಳೊಳ್ಳೆ ಚಾನ್ಸಸ್ ಸಿಗ್ಲಿ ಅಂತ ತುಂಬಾ ಹಾರೈಸ್ತೀವಿ.
ಸಿಗ್ಲಿ ಅಷ್ಟೇ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಸಿಕ್ಕಿರೋ ಸ್ಮಾಲ್ ಪಾರ್ಟ್ ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಜೈ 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 ರಾಕಿಗೆ ಜೈ. ಇನ್ನೂ ಒಳ್ಳೊಳ್ಳೆ ಫಿಲಿಂ ತೆಗೀರಿ ಬ್ರೋ, ಕನ್ನಡ ಫಿಲಿಂ ಬರ್ಲಿ ಇನ್ನು, ಓಕೆನಾ?